ಅದಕ್ಕೆ ಸ್ವಾಭಾವಿಕ ಸ್ವಾಭಾವಿ ಹೇಳ್ಬಾರ್ದು ಕೆ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ಶಾಸಕರು ಹೇಳಬಾರ ಈಗಾಲೇ ಹೇಳಿದ್ದಾರೆ ಹೇಳ್ತಿರ್ತಾರೆ ಅದೇನ ತಪ್ಪ ಅಂತ ಹೇಳಿಕ್ ಆಗೋಲ್ಲ ಇಲ್ಲ ಇಲ್ಲ ಅದು ನಮ್ಗೆ ಗೊತ್ತಿಲ್ಲ ನೀವು ಹೇಳಿ ನಾವು ಹೇಳಿಲ್ಲ ಸೂಚನೆ ಹಂಗೇನಿಲ್ಲ ಯಾರು ಹಂಗೇನ ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದಂತ ಹೇಳ್ತಾರೆ ಅಷ್ಟೇ ಪಾರ್ಟಿಗೆ ಡ್ಯಾಮೇಜ್ ಎಲ್ಲರೂ ಮಾತಾಡ್ತಾನೆ ಇಲ್ಲ ಅದು ಈಗ ಇಲ್ಲೇ ಅಲ್ಲ ಇನ್ನೂ ಇಪ್ಪತ್ತೆ ಸರ್ ಬೆಳಗಾವಿಯಲ್ಲಿ ತಹಶೀಲ್ದಾರ್ ಮನೆ ಮೇಲೆ ರೇಡ್ ಆಗುತ್ತೆ ಸರ್ ನಾಲ್ಕು ಕೋಟಿಗೂ ಸಿಗುತ್ತೆ ಇನ್ನೂ ಅವ್ರ ಮೇಲೆ ಕ್ರಮ ಇಲ್ಲ ಅಲ್ಲೇ ಯಾವಾಗ ಯಾವಾಗ್ರಹಶೀಲ್ದಾರ್ ಸರ್ ಕಳೆದ ವಾರ ಆಗಿದೆ ನಾಲ್ಕು ಕೋಟಿ ಇಲ್ಲೇ ಇದ್ರೆ ಕ್ಯಾಶ್ ದಾಖಲೆಗಳು ಏನಿರಬೇಕು ಅದ್ ಕೃಷಿ ಕ್ರಮಕ್ಕೆ ತಗೊಳ್ಬೇಕಾರ ಲೋಕಾಯುತಿಯಿಂದ ಬರ್ಬೇಕು ನಮ್ಗೆ ಶಿಫಾರಸು ಬಂದ್ಮಾಗ ಆಕ್ಷನ್ ತೊಂದ್ರೆ ಹ್ಮ್ ಇಲ್ಲೇ ಅದಲ್ಲ ಇಲ್ಲೇ ಇಲ್ಲೇ ಹೋಗ್ತ ನಾವ್ ಕೃಷ್ಣಿ ಇಲ್ಲೇ ಹಿರಣ್ಯಕೇಶ್ ಇದೆ ಘಟಪ್ರಭಾ ಇದೆ ಇಲ್ಲೇನ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಾಕಷ್ಟು ಆದರೆ ಮೂವತ್ತು ಮಾತ್ರ ಉತ್ತರ ಪ್ರದೇಶ ಸರ್ಕಾರ ಗೊತ್ತಿಲ್ಲ ತನಿಖೆ ಆಗ್ಬೇಕಲ್ಲ ಎಷ್ಟೊಂದು ನಮ್ಗೆ ಗೊತ್ತಿಲ್ಲದ ಹೆಚ್ಚು ಅಂತ ಒಂದು ಅಂದಾಜು ಇದೆ ಯಾಕಂದ್ರೆ ಅಷ್ಟು ದೊಡ್ಡ ಸಂಖ್ಯೆ ಆಗಿರ್ಬೋದು ತನಿಖೆ ಆದ್ಮೇಲೆ ಗೊತ್ತಾಗತ್ತೆ ಎಷ್ಟಾಗಿದೆ ಅಂತ ನಿಖರವಾಗಿ